ಹೇಗೊಂದು ಕುಡಿಲಿಲ್ಲ ಅಂದ್ರೆ ಅಪ್ಪು.
ಪನ್ನೀರ್ ಬಟರ್ ಮಸಾಲ ಮಾಡೋದಕ್ಕೆ ನೋಡಿ, ಫಸ್ಟ್ ನಾವು ಬಟರನ್ನು ಹಾಕ್ಕೊಂಡು ಶುಂಠಿ, ಬೆಳ್ಳುಳ್ಳಿ ಹಾಗೆ ಈರುಳ್ಳಿಯನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೀವೆಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀರೋ ಅಷ್ಟೇ ಕೂಡ ಪನ್ನೀರ್ ಬಟರ್ ಮಸಾಲ ತುಂಬ ಚೆನ್ನಾಗಿ ಬರುತ್ತೆ. ಒಂದೊಂದು ಒಂದೊಂದು ಸಲ ಒಂದೊಂದು ಹಾಕಿ ಫ್ರೈ ಮಾಡಿ. ನೀವೆಲ್ಲವನ್ನ ಒಟ್ಟಿಗೆ ಹಾಕಿದರೆ ಚೆನ್ನಾಗಿ ಫ್ರೈ ಅಷ್ಟು ಟೇಸ್ಟ್ ಬರೋದಿಲ್ಲ. ಸೊ ಹಾಗೆ ಇವಾಗ ಒಂದು ಎರಡು ಮೂರು ಟೊಮೆಟೊವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ಹಾಗೆ ಇವಾಗ ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಬೇಗ ಬೇಗ ಫ್ರೈ ಆಗುತ್ತೆ ಅನ್ನೋದಕ್ಕೋಸ್ಕರ. ಹಾಗೆ ಅದಕ್ಕೆ ಗೋಡಂಬಿಯನ್ನು ಹಾಕ್ಕೊಂಡಿದ್ದೀವಿ. ಗೋಡಂಬಿ ಹಾಕಿಲ್ಲ ಅಂದರೆ ಪನ್ನೀರ್ ಬಟರ್ ಮಸಾಲ ಚೆನ್ನಾಗಾಗಲ್ಲ. ಮೇಯ್ನಾಗಿ ನೀವು ಗೋಡಂಬಿ ಹಾಕ್ಕೊಂಡ್ರೆ ತಿಕ್ನೆಸ್ ಚೆನ್ನಾಗಿ ಬರುತ್ತೆ, ಆವಾಗ ಗ್ರೇವಿ ಕೂಡ ತಿಕ್ಕಾಗಿ ಬರುತ್ತೆ, ಟೇಸ್ಟಿ ಕೂಡ ಆಗುತ್ತೆ, ರಿಚಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ. ಇವಾಗ ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೋಬೇಕು. ಹಾಗೆ ಇಲ್ಲಿ ಪನ್ನೀರ್ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಹಾಗೆ ಒಂದು ಪ್ಯಾನನ್ನು ತಗೊಂಡು ಈಗ ಇದಕ್ಕೆ ಬಟರನ್ನು ಹಾಕ್ತಾಯಿದ್ದೀವಿ. ಬಟರೇ ಮೇಯ್ನ್ ಆಗಿರೋದ್ರಿಂದ ಇದಕ್ಕೆ ಆಮೇಲೆ ಚಕ್ಕೆ, ಲವಂಗ ಹಾಗೆ ಸೋಂಪು ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ಪಲಾವ್ ಎಲೆ ಕೂಡ ಹಾಕಿದ್ದಾರೆ ನೋಡಿ. ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ರುಬ್ಕೊಂಡಿರೋ ಮಸಾಲ ಏನಿದೆ ಅದನ್ನು ಕೂಡ ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ನೀರು ತುಂಬ ತೆಳ್ಳಗಾಗಬಾರ್ದು, ಸ್ವಲ್ಪ ನೀರು ಹಾಕ್ಕೊಂಡು ನೀವು ಒಂಚೂರು ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಜಾಸ್ತಿ ನೀರು ಮಾಡಿಕೊಂಡು ತೆಳ್ಳಗೆ ಮಾಡ್ಕೊಳಕ್ಕೆ ಹೋಗಬೇಡಿ. ಇದು ತಿಕ್ಕ ಗ್ರೇವಿ ಆಗಿರೋದ್ರಿಂದ ತುಂಬ ತೆಳ್ಳಗೆ ಮಾಡ್ಕೊಳಕ್ಕೆ ಹೋಗಬಾರ್ದು. ಇಷ್ಟು ನೀವು ಕಾಣ್ತಾ ಇದ್ದಲ್ಲ, ಇಷ್ಟು ಪ್ರಮಾಣದಲ್ಲಿ ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಅದಕ್ಕೆ ರೆಡ್ ಚಿಲ್ಲಿ ಪೌಡರನ್ನು ಹಾಕ್ತಾ ಇದ್ದಾರೆ. ಹಾಗೆ ಇವಾಗ ಸ್ವಲ್ಪ ಗರಂ ಮಸಾಲ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರಾಯ್ತು.
ಆಗ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಟೈಮಲ್ಲಿ ಉಪ್ಪು ಬೇಕಾದರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಎಷ್ಟು ಈಸಿಯಾಗಿ ಬಟರ್ ಪನ್ನೀರ್ ಮಸಾಲ ನೀವು ಮನೇಲೇ ಮಾಡ್ಕೋಬೋದು ನೋಡಿ. ಚಪಾತಿ ಜೊತೆ, ಪೂರಿ ಜೊತೆ, ಹಾಗೆ ರೊಟ್ಟಿ ಜೊತೆ ಎಲ್ಲ ತುಂಬ ಚೆನ್ನಾಗಾಗುತ್ತೆ. ಸಿಂಪಲಾಗಿ ಈಸಿಯಾಗಿ ನೀವು ಮನೇಲಿ ಮಾಡ್ಕೋಬೋದು. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಮಕ್ಕಳಿಗೆ ನೀವು ಸ್ನ್ಯಾಕ್ಸ್ ಆಗಿ ಕೂಡ ಮಾಡ್ಬೋದು, ಇಲ್ಲ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಅಥವಾ ಅವ್ರ ಬಾಕ್ಸಿಗೆ ಕೂಡ ರೆಡಿ ಮಾಡಿಕೊಡ್ಬೋದು. ನೀವು ಹೊರಗಡೆ ಹೋಗಿ ನೀವು ಒಂದು ಬಟರ್ ಪನ್ನೀರ್ ಮಸಾಲ ತೊಗೊತೀನಿ ಅಂದರೆ ತುಂಬ ಕಾಸ್ಟ್ಲಿ ಪ್ರೈಸ್ ಇರುತ್ತೆ. ಅದಕ್ಕಿಂತ ನೀವೇ ನಿಮ್ಮ ಮನೇಲಿ ಮಾಡಿ ನಿಮ್ಮ ಮಕ್ಳಿಗೆ ಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ಹೊರಗಡೆ ತಿಂಡಿನ ಜಾಸ್ತಿ ಇಷ್ಟಪಡೋದಿಲ್ಲ. ಇದಕ್ಕೆ ಇವಾಗ ಚಪಾತಿ ಮಾಡ್ತಾಯಿದ್ದಾರೆ. ಇವಾಗ ಗ್ರೇವಿ ತಿಕ್ಕಾಗಿದೆ. ಈಗ ನಾವು ಕಟ್ ಮಾಡ್ಕೊಂಡಿರೋ ಪನ್ನೀರ್ ಏನಿದೆ ಅದನ್ನು ಆ್ಯಡ್ ಮಾಡೋದು. ಪನ್ನೀರೇನು ಸ್ಟಾರ್ಟಿಂಗಲ್ಲಿ ಹಾಕೋದು ಬೇಡ, ಎಂಡಿಂಗಲ್ಲಿ ಹಾಕಿ ಸ್ವಲ್ಪ ಕುದಿಸಿದ್ರಾಯಿತು. ಪನ್ನೀರಲ್ಲಿ ತುಂಬಾ ಪ್ರೋಟೀನ್ ಇರುತ್ತೆ, ಮಕ್ಕಳಿಗೆ ತಿಂದರೆ ತುಂಬಾ ಒಳ್ಳೆಯದು. ಯಾರೆಲ್ಲ ನಾನ್ ವೆಜ್ ತಿನ್ನಲ್ಲ ಅಂಥವರು ಈ ಪನ್ನೀರನ್ನು ಜಾಸ್ತಿ ಜಾಸ್ತಿ ಯೂಸ್ ಮಾಡಬೇಕು. ಮಕ್ಕಳಿಗಂತೂ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಪನ್ನೀರು. ಹಾಗೆ ಇವಾಗ ಗ್ರೇವಿ ನೋಡಿ ಕುದ್ದಿದೆ, ತಿಕ್ಕಾಗಿದೆ. ಇವಾಗ ಈ ಟೈಮಲ್ಲಿ ಲಾಸ್ಟಲ್ಲಿ ಕಸೂರಿ ಮೇಥಿಯನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ರಾಯ್ತು. ನೀವು ಬೇಕಾದರೆ ಫ್ರೆಶ್ ಕ್ರೀಮ್ ಇದ್ದರೆ ಅದನ್ನು ಕೂಡ ಹಾಕ್ಬೋದು. ನೋಡಿ, ಪನ್ನೀರ್ ಬಟರ್ ಮಸಾಲ ರೆಡಿ ಆಯಿತು. ಹಾಗೆ ಮಧ್ಯಾಹ್ನ ಊಟಕ್ಕೆ ಮಾಯಿ ಬೆಂಡೆಕಾಯಿ ಪಲ್ಯ ಮಾಡ್ತಾಯಿದ್ದಾರೆ. ವೈಟ್ ರೈಸಿಗೆ ತುಂಬ ಚೆನ್ನಾಗಾಗುತ್ತೆ. ನನಗೆ ಸಾಂಬಾರ್ಗಿಂತ ಈ ಥರ ಪಲ್ಯ ಮಾಡೋದು ತುಂಬ ಇಷ್ಟ ಆಗುತ್ತೆ. ಚಿಕ್ಕ ಚಿಕ್ಕದಾಗಿ ಬೆಂಡೆಕಾಯಿನ ಕಟ್ ಮಾಡ್ಕೊಬಿಟ್ಟು ಪಲ್ಯ ಮಾಡ್ತಾರೆ. ಸಾಂಬಾರೆಲ್ಲ ಬೇಕು ಅಂತಲೇ ಅನಿಸಲ್ಲ, ವೈಟ್ ರೈಸ್ ಜೊತೆ ತುಂಬ ಒಳ್ಳೆ ಕಾಂಬಿನೇಷನು, ಸಿಂಪಲಾಗಿ ಈಸಿಯಾಗಿ ಮಾಡುವಂಥದ್ದು. ಊಟ ಎಲ್ಲ ಆದಮೇಲೆ ಪ್ರಾಗ್ಯ ನೋಡಿ ಮಾಯಿದು ಚಪ್ಪಲಿ ಎಲ್ಲ ಹಾಕ್ಕೊಂಡು ಆಟ ಆಡ್ತಾ ಇದ್ದಾಳೆ. ಯಾವಾಗ ನೋಡಿದರೂ ಬೋರ್ ಆಗ್ತದೆ ಬೋರ್ ಆಗ್ತದೆ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ನೋಡಿ ಇಲ್ಲಿ ಚಪ್ಪಲಿ ಹಾಕ್ಕೊಂಡು ಕುಣಿತಾ ಇದ್ದಾಳೆ.
ನೋಡಿ.
ನಾನು ನಿನ್ನೆ ನನ್ನ ಮಾಯಿ ಮನೆಗೆ ಬಂದಿದ್ದೆ. ಸಂಜೆ ಸ್ನಾನ ಎಲ್ಲ ಮಾಡಿಕೊಂಡು ಇಲ್ಲಿಗೆ ಬಂದಿದ್ದೆ. ಇವತ್ತು ಇಲ್ಲೇ ಇದ್ದೀವಿ. ಇನ್ನು ಸಂಜೆ ಮನೆಗೆ ಹೋಗೋದು. ಊಟ ಎಲ್ಲ ಆಯಿತು. ಮಧ್ಯಾಹ್ನ ಬೆಂಡೆಕಾಯಿ ಸಾರು, ಅನ್ನ ಎಲ್ಲ ಇತ್ತು. ಮೇಲ್ಗಡೆ ಸ್ಲ್ಯಾಬ್ ಮೇಲೆ ಬಂದಿದ್ದೀನಿ. ತುಂಬ ಚೆನ್ನಾಗಿ ಗಾಳಿ ಬರ್ತಾಯಿದೆ. ಒಳಗಡೆ ಕುತ್ಕೊಳ್ಳೋಕೆ ಅಶೆಕೆ, ಹಾಗಾಗಿ ಇಲ್ಲಿ ಬಂದು ಕೂತಿದ್ದೀವಿ. ಮೇಲ್ಗಡೆ ಬಂದು ತೋರಿಸ್ತೀನಿ ಸರೌಂಡಿಂಗ್ ಎಲ್ಲ ಹೇಗಿದೆ ನಮ್ಮ. ನೋಡಿ, ಇದು ನಮ್ಮೂರಿಂದು ಪೇಟೆ. ನಾನು ಹುಟ್ಟಿ ಬೆಳೆದಂಥ ಊರು, ಅಥವಾ ನಾ ಸ್ಕೂಲಿಗೆ ಬಂದಿದ್ದೆಲ್ಲ ಇಲ್ಲೇ. ಹೀಗಿದೆ. ಮೊದಲಕ್ಕಿಂತನೂ ಇವಾಗ ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ. ಇದು ನಮ್ಮ ಮಾವನ ಮನೆದು ಹಾಲು. ಇಲ್ಲಿ ಮೇಲೆ ಊಟ ಊಟ ಕೊಡ್ತಾರೆ, ಕೆಳಗಡೆ ಚಿಕ್ಕ ಚಿಕ್ಕದು ಬರ್ಡೇ ಪಾರ್ಟಿ ಹಾಗೆ ರಿಸೆಪ್ಷನ್ ಇಂಥವೆಲ್ಲ ಆಗ್ತದೆ ಇಲ್ಲಿ.
ಇನ್ನು ಸಂಜೆ ಟೀ ಎಲ್ಲ ಕುಡಿದು ಮನೆಗೆ ಹೋಗುದಂತ ಹೇಳಿ ಒಳಗಡೆ ಸ್ವಲ್ಪ ಕೂತೆ. ಆಮೇಲೆ ಇಲ್ಲಿ ಎಡಿಟಿಂಗ್ ಮಾಡೋದಿತ್ತು, ಹಾಗೆ ಸ್ವಲ್ಪ ಹೊರಗಡೆ ಬಂದಿದ್ದೀನಿ, ವಾಯ್ಸ್ ಓವರ್ ಕೊಡೋದಿತ್ತು. ಹಾಗಾಗಿ ಇವಾಗ ಕೆಳಗೆ ಹೋಗಿ ವಿಡಿಯೋ ಅಪ್ಲೋಡ್ ಮಾಡಿ ಒಂದು ಟೀ ಕುಡಿದು ಸೀದಾ ಮನೆಗೆ ಹೋಗು.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಬೆಳಗ್ಗೆಯಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ಮಾವನ ಮನೆ ಹೋಗಿದ್ದೆ ಅಲ್ಲ ನಾನು, ಸಂಜೆ ಒಂದು ರಾತ್ರಿ ಇರಬೇಕು, ಒಂದು ಎಂಟು ಗಂಟೆಗೆ ಬಂದೆ ಮನೆಗೆ. ಎಂಟು ಗಂಟೆ ಎಂಟೂವರೆ ಆಗಿತ್ತು. ಮತ್ತು ಇರಿ ಇರಿ ಅಂತ ಹೇಳಿದ್ವಿ ನಾವು, ಮತ್ತು ಬಟ್ಟೆ ಎಲ್ಲ ತೊಗೊಂಡೋಗಿಲ್ಲ, ತುಂಬ ಸೆಕೆ ಅಲ್ವಾ, ಹಾಗಾಗಿ ನಾವು ಸೀದಾ ಬಂದ್ವಿ. ಮತ್ತು ನಾಳೆ ಪೂಜೆ ಎಲ್ಲ ಉಂಟಲ್ಲಿ ಹೋಗಲಿಕ್ಕೆ. ಸೊ ಹಾಗೆ ಬೆಳಗ್ಗೆಯಿಂದ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆಯಿಂದಲೇ ನಾನು ಅಲ್ಲಿ ಕೆಲವೊಂದು ವಿಡಿಯೋನ ಮಾಡಿದ್ದೀನಿ, ಅದರಲ್ಲಿ ಅದನ್ನು ಕೂಡ ಇದರಲ್ಲೇ ಆ್ಯಡ್ ಮಾಡ್ತೀನಿ, ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ಇಷ್ಟ ಆದರೆ ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡ್ಬೋದು. ಇವತ್ತು ಬೆಳಗಿಂದ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾ ಇದ್ದೀನಿ. ನಮ್ಮ ಮನೇಲಿ ಇವತ್ತೆಂಥ ತಿಂಡಿ ಅಂದರೆ ಗ್ರೀನ್ ದೋಸೆ. ಗ್ರೀನ್ ದೋಸೆ ಅಂದರೆ ದಾಸವಾಳ ಸೊಪ್ಪಿನ ದೋಸೆ. ಜಾಸ್ತಿ ನಮ್ಮ ಮನೇಲಿ ಇದು ಮಾಡ್ತಾರೆ, ಕೆಲವರಿಗೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ, ದಾಸವಾಳ ಸೊಪ್ಪಿಂದಲೇ ದೋಸೆ ಮಾಡೋಕ್ಕಾಗುತ್ತಾ ಅನ್ನೋದು. ಇವತ್ತು ನಮ್ಮ ಮನೇಲಿ ಅದೇ ತಿಂಡಿ, ಯಾಕಂದರೆ ನಮ್ಮನೇಲಿ ರೈಸ್ ಬಾತ್ ಎಲ್ಲ ಮಾಡಿದ್ರೆ ತಿನ್ನೋದಿಲ್ಲ. ಪ್ರಾಗ್ಯ ಮಲಗಿದ್ದಾಳೆ, ಅಪ್ಪ ಅಜ್ಜಿ ಮನೆ ಹತ್ರ ಹೋಗಿದ್ದಾರೆ, ಹಾಗೆ ಅಮ್ಮ ಕೆಲಸಕ್ಕೆ ಹೋಗಿದ್ದಾರೆ, ನಾವು ಮೂರೇ ಜನ ಇರೋದು. ಹಾಗೆ ದೋಸೆ ಎಲ್ಲ ಮಾಡಿ ಚಹಾ ಮಾಡಬೇಕು. ಚಹಾ ಎಲ್ಲ ಕುಡಿದು ಮತ್ತೆ ಇವತ್ತಿನ ಕೆಲಸ ಸ್ಟಾರ್ಟ್ ಆಗುತ್ತೆ. ಹಾಗೇ ನೀವು ಸಪೋರ್ಟ್ ಮಾಡ್ತಾಯಿರಿ, ನಾನು ವಿಡಿಯೋ ಮಾಡ್ತಾನೆ ಇರ್ತೀನಿ, ಓಕೆನಾ? ಹಾಗೆ ಕಮೆಂಟ್ ಮೂಲಕ ತಿಳಿಸಿ ನನ್ನ ವಿಡಿಯೋ ಹೇಗಾಗುತ್ತೆ ಅಂತ. ನಂಗೆ ಗೊತ್ತಾಗಲ್ಲ, ನೀವು ಕಮೆಂಟೇ ಮಾಡಲ್ಲ, ಸಣ್ಣದಾದರೂ ಕಮೆಂಟ್ ಮಾಡಿ ಹೇಗಾಗುತ್ತೆ ಅಂತ, ಅವಾಗ ನನಗೂ ಖುಷಿ ಆಗುತ್ತೆ. ಓಕೆ, ಇವಾಗ ಫಟಾಫಟ್ ಅಂತ ದೋಸೆ ಎಲ್ಲ ಮಾಡ್ಕೋತೀನಿ. ನೋಡಿ, ದೋಸೆ ಆಗ್ತಾ ಉಂಟು, ಗ್ರೀನ್ ಗ್ರೀನ್ ದೋಸೆ.
ನನಗೆ ಬೆಳಿಗ್ಗೆ ಬೆಳಿಗ್ಗೆನೆ ಶೀತ ಆಗ್ತದೆ ಒಂಥರ. ಬೆಳಿಗ್ಗೆ ಎದ್ದ ತಕ್ಷಣ ಒಂದ್ಸಲ ಒಂಥರ ಏನು ಫುಲ್ ಒಂಥರ ಆಕ್ಷಿ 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 ಅಂತ ಇರ್ತೀನಿ ಒಂದು ನಾಲ್ಕೈದು ಸಲ ಶೀತ ಆಗುತ್ತೆ. ಇಲ್ಲಿ ಜಾಸ್ತಿ ನನಗೆ, ಇಲ್ಲಿ ಸ್ವಲ್ಪ ಧೂಳೆಲ್ಲ ಇರ್ತದೆ, ಮಂಗಳೂರಲ್ಲಿ ಅಷ್ಟಿರಲ್ಲ. ಊರಿಗೆ ಬಂದರೆ ಜಾಸ್ತಿ. ಇಲ್ಲಿ ಮಣ್ಣು ರೂಟೆಲ್ಲ ಇರ್ತದಲ್ಲ, ಹಾಗೆ ಧೂಳೆಲ್ಲ ಬರ್ತದಲ್ಲ, ಒಂಥರ ಸ್ವಲ್ಪ ಇದಾದಂಗೆ ಆಗ್ತದೆ. ಏನಂತ ಹೇಳೋದು ಏನಂತ ಹೇಳೋದಂತ ಗೊತ್ತಾಗ್ತಾ ಇಲ್ಲ. ಏನು ಅದು ವರ್ಡ್ ನೆನಪಿಗೆ ಬರ್ತಾ ಇಲ್ಲ ನನಗೆ, ಮತ್ತೆ ನೆನಪಾದಾಗ ಹೇಳ್ತೀನಿ, ಓಕೆನಾ?
ಪ್ರಾಗ್ಯಂಗೆ ಮ್ಯಾಂಗೋ ಜ್ಯೂಸ್ ಬೇಕಂತೆ, ಹಾಗಾಗಿ ಅವಳಿಗೆ ಮ್ಯಾಂಗೋ ಜ್ಯೂಸ್ ಮಾಡಿ ಕೊಡ್ತಾ ಇದ್ದೀನಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ನ್ಯಾಚುರಲ್ ಆಗಿದೆ ಅಲ್ವಾ, ಕಲರ್ ಇಲ್ಲ ಏನು.
ಪ್ರಾಗಿನಿಗೆ ಮಾವಿನ ಹಣ್ಣು ತಿಂತಂತ ಹೇಳಿದರೆ ಮಾವಿನ ಹಣ್ಣಿನ ಜ್ಯೂಸ್ ಬೇಕಂತೆ, ಅದಕ್ಕೆ ಜ್ಯೂಸ್ ಮಾಡಿದ್ದೀನಿ. ಮಾವಿನ ಹಣ್ಣು ಹಾಗೆ ತಿನ್ನು, ಜ್ಯೂಸ್ ಮಾಡಿ ಕುಡಿಬಾರ್ದು, ಅದರಲ್ಲಿರೋ ಸತ್ವ ಎಲ್ಲ ಹೋಗುತ್ತೆ ಅಂತ ಹೇಳಿದ್ರೆ ಇಲ್ಲ, ಜ್ಯೂಸೇ ಬೇಕಂತೆ, ಫ್ರಿಜ್ಜಲ್ಲಿಟ್ಟು ಕೋಲ್ಡ್ ಮಾಡಿ ಕೊಡ್ಬೇಕಂತೆ. ಅದಕ್ಕೆ ಮಾಡಿಕೊಟ್ಟಿದ್ದೀನಿ. ಇವಾಗ ಕುಡಿತಾಳ ಇಲ್ವಾ ನೋಡುವ. ಇವಾಗ ವೇಷ ಮಾಡಿದರೆ ಎರಡು ಬೆನ್ನಿಗೆ ಬಿಡುದು. ಕುಡಿ. ಹೇಗುಂಟು?
ಚೆನ್ನಾಗಿದೆ.
ಕುಡಿಲಿಲ್ಲ ಅಂದರೆ ಅಪ್ಪು, ಕುಡಿಲಿಲ್ಲ ಅಂದರೆ.
ಹಾಗೆ ಅಮ್ಮ ನೆಲಬೆಸಲೆ ಕಟ್ ಮಾಡಿಕೊಟ್ಟು ಹೋಗಿದ್ರು, ಇದು ನಮ್ಮನೇಲೇ ಆಗಿರೋದು. ಇವಾಗ ಸಾಂಬಾರು ಮಾಡ್ತಾಯಿದ್ದೀನಿ. ನಾನಂತೂ ಊರಿಗೆ ಬಂದಮೇಲೆ ಹೊರಗಡೆ ತರಕಾರಿನೇ ತರ್ತಿಲ್ಲ, ಮನೆಯಲ್ಲಿರೋ ತರಕಾರಿಲೇ ನಾವು ಅಡುಗೆ ಮಾಡ್ತಾಯಿರೋದು. ಇವಾಗ ಚೆನ್ನಾಗಿ ನಾನು ನೆಲಬಸಲೆನೆಲ್ಲ ತೊಳೆದ್ಬಿಟ್ಟು ಇವಾಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಹೆಸರು ಬೇಳೆ ಎಲ್ಲ ಹಾಕ್ಬಿಟ್ಟು ಸಾಂಬಾರು ಮಾಡೋಣ ಅಂತೇಳಿ. ಇಲ್ಲಿ ನಾವು ಜಾಸ್ತಿ ಹೊರಗಡೆ ತರಕಾರಿಗಳೇ ತರಲ್ಲ, ಮನೇಲಿ ಸಿ ಏನು ಸಿಗ್ತದೆ ನಮ್ಮನೆ ತೊಂಡೆಕಾಯಿ ಅದು ಇದು ಆಗ್ತದೆ, ಹಾಗಾಗಿ ಅದರಲ್ಲೇ ನಾವು ಅಡುಗೆ ಎಲ್ಲ ಮಾಡ್ತಾಯಿದ್ದೀವಿ. ಬಂದಾಗಿಂದ ನಾವು ಹೊರಗಡೆ ತರಕಾರಿನೇ ನಾವು ತರೋದಿಲ್ಲ, ಆದಷ್ಟು ಮನೇಲಿ ಇರೋದ್ರಲ್ಲೇ ನಾವು ಅಡುಗೆ ಮಾಡೋದು. ಆರೋಗ್ಯ ಕೂಡ ತುಂಬಾ ಒಳ್ಳೆಯದು.
ಕುಡಿ ಬೇಗ, ಖಾಲಿ ಮಾಡು. ಮಾಡ್ಕೊಡು ಮಾಡ್ಕೊಡು, ಮ್ಯಾಂಗೋ ಜ್ಯೂಸ್ ಮಾಡ್ಕೊಡು ಅಂದ್ಯಲ್ಲ, ಪೂರ್ತಿ ಕುಡಿ.
ಇಲ್ಲಿ ನೋಡಿ ಎಷ್ಟು ಕುಡ್ದಿದ್ದೀನಿ.
ಜ್ಯೂಸ್ ಮಾಡ್ಕೊಡು ಮಾಡ್ಕೊಡು ಅಂದ್ ಈಗ ಕುಡಿ ಅಂತ ಹೇಳಿದ್ರೆ ಇಟ್ಕೊಂಡು ನಾಟಕ ಮಾಡ್ತಾವಳು. ಬೇಗ ಕುಡಿ.
ಇಲ್ಲಿ ನೋಡಿ ಎಷ್ಟು ಕುಡ್ದಿದ್ದೀನಿ.
ಹಾ, ಪೂರ್ತಿ ಖಾಲಿ ಮಾಡಿ ನೋಡುವ. ಒಳ್ಳೆ ಹುಡುಗಿ ಆದ್ರೆ ಪೂರ್ತಿ ಖಾಲಿ ಮಾಡು.
ನೋಡಿ ಇಷ್ಟು ಸ್ವಲ್ಪ ಬಿಟ್ಟಿದ್ದೀನಿ, ಸ್ವಲ್ಪ ಗಿಟ್ಟು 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 ಕೊಟ್ಟು ಬಿಟ್ಟಿದ್ದೀನಿ.
ಬಿಡಬಾರ್ದು ಅದು, ಗಿಟಕ್ಕೆಲ್ಲ ಬಿಡೋದು ಬೇಡ, ಪೂರ್ತಿ ಕುಡಿ ನೋಡುವ ಎಷ್ಟು ಖಾಲಿ ಮಾಡ್ತೀಯ ಅಂತ. ಕುಡಿದ್ರೆ ನೀ ಗುಡ್ ಗರ್ಲ್, ಇಲ್ಲ ಅಂದ್ರೆ ನೀ ಬ್ಯಾಡ್ ಗರ್ಲ್. ನಾ ಹೇಳಿಲ್ವ ನಿಂಗೆ ಅವಾಗಲೇ, ಜ್ಯೂಸ್ ಎಲ್ಲ ಕುಡಿಬಾರ್ದು, ಫ್ರೂಟ್ಸ್ ಮಾತ್ರ ತಿನ್ಬೇಕು, ಜ್ಯೂಸ್ ಮಾಡಿದ್ಮೇಲೆ ಅದರಲ್ಲಿರೋ ಸತ್ವ ಎಲ್ಲ ಹೋಗ್ತದೆ ಅಂತ.
ಒನ್ ಸಾಕ.
ಆ ಕುಡಿಬೇಕು ಕುಡಿಬೇಕು, ಕಳ್ಳಿ ಕಳ್ಳಿ. ಹಂಗಾದ್ರೆ ನಾನು ನಿಂಗೆ ಕೊಡಲ್ಲ,
ಏನು ಏನು ಕೊಡ ಏನು ಕೊಡ್ತೀಯ
ಏನು ಕೊಡಲ್ಲ, ಏನು ಕೊಡೋದಿಲ್ಲ.
ಇದೆ ಅಂತ
ಅದು ತೋರಿಸ್ತೀನಿ ಅಂತ ಅಂತ ನೀನು ಕುಡ್ದು ಹೇಳು. ಕುಡಿ ಫಸ್ಟ್, ಪೂರ್ತಿ ಕುಡಿ. ಏನು ಹುಳಿ ಇಲ್ಲ, ಅಷ್ಟು ಸ್ವೀಟ್ ಆಗಿದೆ ಅದು.
ತೆಗಿ ತೆಗಿ ತೆಗೆದ್ರೆ ಕುಡಿತೆ,
ಹಾ ತೆಗಿತೀನಿ. ಹಾ ಹಂಗಾರೆ ಬೇಡ, ನಾನು ತೆಗಿಯೋದೇ ಬೇಡ.
ನಾಳೆಗಾದ್ರೂ ನಾನು ಕುಡಿಯೋದಿಲ್ಲ.
ಹಾ ಆಯಿತು, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಹಸಿವು ಆಗ್ತದೆ ಅಂದ್ರೆ ನಾನು ಏನು ಕೊಡೋದಿಲ್ಲ.
ಇಲ್ಲಿ ನೋಡು,
ಏನಿದು?
ಇದು
ಇದು ನೋಡ್ತಾ ಇರ್ಬೋದು, ಹಳೆಯ ಕಾಲದಲ್ಲಿ ಸಾಂಬಾರು ಪದಾರ್ಥಗಳೆಲ್ಲ ಹಾಕಿಡೋದಕ್ಕೆ ಈ ಥರ ಒಂದು ಮಾಡ್ತಾಯಿದ್ರು ಮರದಲ್ಲೆಲ್ಲ. ಇದು ನಮ್ಮ ಅಪ್ಪನ ಮನೆಯಲ್ಲಿ ಇತ್ತು. ಅಲ್ಲಿ ಜಾಗ ಎಲ್ಲ ಪಾಲಾಗಿ ಮನೆಯೆಲ್ಲ ಮಾರಿದ ಮೇಲೆ ಇದು ಅಪ್ಪ ತೊಗೊಂಡು ಬಂದಿದ್ದರು. ನಾವೇನು ಇದನ್ನು ಯೂಸ್ ಮಾಡಲ್ಲ, ಹಾಕಿ ಇಡ್ಬೋದು, ಆದರೆ ಅಮ್ಮ ಏನು ಹಾಕಲ್ಲ, ಸೈಡಲ್ಲಿ ಇಟ್ಟಿದ್ದರು. ನೋಡಿ, ಆವಾಗಿನ ಕಾಲದಲ್ಲಿ ಮಾಡಿದ್ದು. ಇದು ಇವಾಗ ಸಿಕ್ಕಿತ್ತು ನನಗೆ, ಅದಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ಅಲ್ವಾ. ಇದರಲ್ಲಿ ಕೊತ್ತಂಬರಿ ಅದು ಇದೆಲ್ಲ ಹಾಕಿ ಇಡ್ಬೋದು. ಪ್ರಾಗ್ಯ ಕೇಳ್ತಾ ಇದ್ಲು ಅದು ಏನು ಅಂತ, ಅದಕ್ಕೆ ಅವಳಿಗೆ ತೋರಿಸ್ತಾ ಇದ್ದೆ.
ಪ್ರಾ ಪ್ರಾಗೆ ಪೂರ್ತಿ ಜ್ಯೂಸ್ ಕುಡ್ದಿದ್ದಾಳೆ, ಗುಡ್ ಗರ್ಲ್. ಇನ್ ಬೇಕಾ ಮ್ಯಾಂಗೋ ಜ್ಯೂಸು? ಬೇಡ ಅಲ್ಲ?
ಬೇಡ.
ಹಾಗೆ ಇವಾಗ ಸೊಪ್ಪಿನ ಸಾರು ಮಾಡೋದಕ್ಕೆ ಸ್ವಲ್ಪ ಒಣಮೆಣಸು, ಕೊತ್ತಂಬರಿ, ಉದ್ದಿನಬೇಳೆ, ಹಾಗೆ ಜೀರಿಗೆ, ಹಾಗೆ ಮೆಂತ್ಯ, ಹಾಗೆ ಸ್ವಲ್ಪ ಒಗ್ಗರಣೆಗೆ ಹಾಕುವಂಥ ಸಾಸಿವೆ ಎಲ್ಲ, ಆಮೇಲೆ ಒಂದು ಚಿಕ್ಕ ಗಾತ್ರದ ಈರುಳ್ಳಿ ಎಲ್ಲವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಕುಕ್ಕರ್ ತೊಗೊಂಡು ಸ್ವಲ್ಪ ಬೇಳೆ, ತೊಗರಿಬೇಳೆ, ಹಾಗೆ ಸೊಪ್ಪು ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಒಂದು ಮೂರು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು. ಹಾಗೆ ಒಂದು ಟೊಮೆಟೊ, ಸ್ವಲ್ಪ ಉಪ್ಪು. ಈಗ ಮಸಾಲೆ ಕೂಡ ರೆಡಿ ಆಯಿತು. ನೋಡಿ, ಸಿಂಪಲಾಗಿ ಒಂದು ಸೊಪ್ಪು ಹಾಕಿ ಬೇಳೆ ಸಾರು ರೆಡಿ ಆಯಿತು. ತುಂಬ ಚೆನ್ನಾಗಾಗುತ್ತೆ, ಸಿಂಪಲಾಗಿ ಮಾಡ್ಕೋಬೋದು. ಹಾಗೆ ಸೊಪ್ಪಿನ ಸಾರಾಗಿರೋದ್ರಿಂದ ಸೈಡಿಗೆ ಒಂದು ಚಟ್ನಿ ಕೂಡ ಮಾಡಿದ್ದೀನಿ, ಒಣ ಮೀನು ಹಾಕಿ. ಇದು ತುಂಬಾ ಟೇಸ್ಟಾಗುತ್ತೆ, ತುಂಬ ಚೆನ್ನಾಗಾಗುತ್ತೆ.
ಸ್ವಲ್ಪ ಒಣಮೀನು ಚಟ್ನಿ ಮಾಡಿದೆ. ವೆಜ್ ಸಾರಲ್ಲ, ಸೊಪ್ಪು ಸಾರು ಹೋಗುದಿಲ್ಲ. ಏನಾದರೂ ನಾನ್ ವೆಜ್ ಇದ್ದರೆ ಸೈಡಲ್ಲಿ ಚಟ್ನಿ ಏನಾದರೂ ಇದ್ದರೆ ಚೆನ್ನಾಗಿ ಊಟ ಮಾಡ್ಬೋದು. ಸೊ ಹಾಗಾಗಿ ಸ್ವಲ್ಪ ಚಟ್ನಿ ಮಾಡಿದೆ. ರೆಸಿಪಿ ಶೇರ್ ಮಾಡಲಿಲ್ಲ, ಒಂದು ಕಾಲ್ ಬಂದಿತ್ತು, ಕಾಲ್ ಮಾಡ್ತಾ ಮಾಡ್ತಾ ಹಾಗೆ ಚಟ್ನಿ ಮಾಡಿದೆ. ಲಾಸ್ಟಲ್ಲಿ ನೆನಪಾಯಿತು, ಓ ರೆಸಿಪಿನಾದರೂ ಶೇರ್ ಮಾಡ್ಬೋದಿತ್ತು ಅಂತ ಹೇಳಿ. ನೆಕ್ಸ್ಟ್ ಟೈಮ್ ಯಾವತ್ತಾದರೂ ಶೇರ್ ಮಾಡ್ತೀನಿ. ಇನ್ನು ಊಟ ಮಾಡೋದು ಆಲ್ಮೋಸ್ಟ್ ಗಂಟೆ ಆಯ್ತು, ಇವತ್ತು ಲೇಟೇ ಆಯಿತು. ಶೆಕೆಯಲ್ಲಿ ನೋಡಿ ಎಷ್ಟು ಬೇವತ್ತು ಬರ್ತಾ ಉಂಟಂತೇಳಿ. ಓಕೆ, ಊಟ ಎಲ್ಲ ಮಾಡಿ ಮತ್ತೆ ಸಿಗ್ತೀನಿ ನಾನು ನಿಮಗೆ.
ನಮ್ಮ ಮಧ್ಯಾಹ್ನದ ಊಟ ರೆಡಿ ಆಯಿತು. ಸೊಪ್ಪಿನ ಸಾರು, ಒಣಮೀನು ಚಟ್ನಿ.
Breeze, breeze, breeze.
ಹ್ಞೂ.
Breeze, breeze. Breeze, breeze,
ಹಾಗೆ ಮಾವಿನ ಹಣ್ಣೆಲ್ಲ ಸುಮಾರು ಬಿದ್ದಿತ್ತು. ಹಾಗೆ ಪಪ್ಪಾಯನೂ ಸ್ವಲ್ಪ ಹಣ್ಣಾಗಕ್ಕೆ ಬಂದಿತ್ತು, ಹಾಗಾಗಿ ಕುಯ್ದೆ. ಪ್ರಾಗೆ ಎಲ್ಲ ತೆಗೆದು ಬುಟ್ಟಿಗೆ ಹಾಕ್ತಾ ಇದ್ದಾಳೆ ನೋಡಿ. ಫ್ರೆಶ್ ನಮ್ಮ ಮನೆಯಲ್ಲೇ ಆಗಿರೋ ಹಣ್ಣು. ಹಾಗೆ ತುಂಬ ಇವಾಗ ಮಾವಿನ ಹಣ್ಣಾಗೋ ಇನ್ನೊಂದು ನಾಲ್ಕು ನಾಲ್ಕು ಬೀಳ್ತದೆ ದಿವಸ ದಿವಸ. ಇನ್ನೊಂದು ಹತ್ತು ದಿವಸ ಹೋದರೆ ತುಂಬಾ ಆಗುತ್ತೆ. ಹಾಗೆ ಇವತ್ತಿನ ವಿಡಿಯೋ ಹೇಗಾಯಿತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮಗೆ ಇಷ್ಟ ಆಗ್ಬೋದು ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ನನ್ನ ಚಾನಲಿಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.